ಮಂಗಳೂರಿನ ಜನಸ್ಪಂದನ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ನಳಿನ್ ಕುಮಾರ್ ಅತುಲ್ ಚಾಲನೆಯನ್ನ ನೀಡಿದರು. ವೃದ್ಧ ಅಜ್ಜಿ ದೇವಸ್ಥಾನ ನಿರ್ಮಾಣಕ್ಕಾಗಿ ಅರ್ಜಿ ಸಲ್ಲಿಕೆಯನ್ನ ಮಾಡಿದಾಗ ಖುದ್ದು ಜಿಲ್ಲಾಧಿಕಾರಿಯವರೇ ಅರ್ಜಿಯನ್ನ ಸ್ವೀಕಾರ ಮಾಡಿದರು. ಶಾಲಾ ಮಕ್ಕಳು ರೈತಗೀತೆಯನ್ನು ಹಾಡಿ ಜನಮನ ಸೂರೆಗೊಂಡರು. ಮಾನ್ಯ ಜಿಲ್ಲಾಧಿಕಾರಿಗಳು ರೈತಗೀತೆ ಹಾಡಿದ ವಿದ್ಯಾರ್ಥಿಗಳಿಗೆ ಪುಸ್ತಕ ಹಾಗೂ ಪೆನ್ನುಗಳನ್ನು ವಿತರಿಸಿದರು. ಮಂಗಳವಾರ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಕೊಪ್ಪಳ ತಾಲೂಕು ಆಡಳಿತ ಮತ್ತು ಪಂಚಾಯತ್ ಕುಕನೂರು ಮತ್ತು ಪಂಚಾಯತ್ ಕುಕನೂರು ಗ್ರಾಮ ಪಂಚಾಯತ್ ಮಂಗಳೂರು ಸಹಯೋಗದೊಂದಿಗೆ ಕೊಪ್ಪಳ ಜಿಲ್ಲೆಯ ಮಂಗಳೂರು ಗ್ರಾಮದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ನೂರಾರು ಜನ ತಮ್ಮ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳ ಮುಂದೆ ಸಲ್ಲಿಸಿದರು. ವಿಶೇಷವಾಗಿ ಗ್ರಾಮದ ಮುಖ್ಯ ರಸ್ತೆಯನ್ನ ಕೋರ್ಟ್ ಆದೇಶದಂತೆ ನಿರ್ಮಾಣ ಮಾಡಬೇಕು ಅಂತ ಹೇಳಿದರು. ನಂತರ ರೈತರು ಬೆಳೆ ವಿಮೆಯ ಬಗ್ಗೆ, ಮನೆಗಳ ಹಕ್ಕುಪತ್ರಗಳ ಬಗ್ಗೆ, ನಮ್ಮ ಹೊಲ ನಮ್ಮ ದಾರಿಗಳ ಬಗ್ಗೆ, ವೈಯಕ್ತಿಕ ವ್ಯಾಜ್ಯಗಳು ಸೇರಿದಂತೆ ಹಲವಾರು ಅರ್ಜಿಗಳನ್ನ ಚರ್ಚಿಸಿದರು ಚರ್ಚಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ರತ್ನಂ ಪಾಂಡೆ, ಮಾನ್ಯ ಅಪರ ಜಿಲ್ಲಾಧಿಕಾರಿ ಶ್ರೀಮತಿ ಸಾವಿತ್ರಿ ಕಡಿ, A C Mahesh Malgitti, D D H Krishna Ukkunda, S P Ram L Arasiddi, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಬಿರಾದಾರ್ ಪಾಟೀಲ್, ತಹಶೀಲ್ದಾರ್, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೀಲಂ ಚಳಗಿರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಕ್ರಪ್ಪ ಚಿನ್ನೂರ್ ಸೇರಿದಂತೆ ಇನ್ನು ಅನೇಕ ಅಧಿಕಾರಿಗಳು ಉಪಸ್ಥಿತರಿದ್ದರು. Channa Hiremath, N K S T four news bureau, Kukanur.
ಏನ್ ಮಾಡ್ತೀರಿ ಅಂತ ಸರ್.
ನೆಕ್ಸ್ಟ್ ಪ್ರಭುರಾಜ್ ಅರ್ಜಿದಾರರು ವೇದಿಕೆ ಹತ್ರ ಬರಬೇಕು. ಪ್ರಭುರಾಜ್.
ಅಲ್ಲ ಸರ್, ಈಗ ಮಾಡ್ರಿ ಅಲ್ರಿ, ಅವಾಗ್ಲಿದ್ದ ಆತ್ರಿ. ನಾವ್ ಎಷ್ಟು ವರ್ಷ ಆಯ್ತು ಹೇಳಕತ್ತಿ ರೋಡ್ ಮಾಡಂತ ಹೇಳಿ ಸರ, ಮಾಡಕನೇ ಇಲ್ರಿ.
ರೋಡ್.
ಸರ್, ಅದು ಒಂದು
ಮೂರ್ ಕಿಲೋಮೀಟರ್ ಸರ್.
ಓಕೆ, ನರೇಗಾ ನರೇಗಾ ಗೈಡ್ಲೈನ್ಸ್ ಸ್ವಲ್ಪ ಗೊತ್ತಿದೆಯಾ?
ಪ್ರಭುರಾಜ್.
ಅಲ್ಲಲ್ಲ, ನರೇಗಾ ಗೈಡ್ಲೈನ್ಸ್ ಸ್ವಲ್ಪ ಗೊತ್ತಿದೆಯಾ?
ಅರ್ಜಿದಾರರು ಪ್ರಭುರಾಜ್.
ಇದರಲ್ಲಿ ಒಂದು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಅರವತ್ ನಲ್ವತ್ತು ಸಿಕ್ಸ್ಟಿ ಫಾರ್ಟಿ ಒಂದು ಇದೆ ಅಲ್ಲ, ಮಟೀರಿಯಲ್ ಮತ್ತೆ ಲೇಬರ್ ಕೆಲಸ. ಆಯಾ ಊರಲ್ಲಿ ಎಷ್ಟು ಮಟೀರಿಯಲ್ ಕೆಲ್ಸ ಲೇಬರ್ ಕೆಲಸ ಮಾಡ್ತಿದ್ರಿ ಅದಕ್ಕೆ ಅನುಗುಣವಾಗಿ ನಲ್ವತ್ ಪರ್ಸೆಂಟ್ ಮಟೀರಿಯಲ್ ಕೆಲಸ ತಗೊಳ್ಳಿಕ್ಕೆ ಅವಕಾಶ ಇದೆ. ಆ ಮಟೀರಿಯಲ್ ಕೆಲಸ ಕೂಡ ಬೇರೆ ಬೇರೆ ಸುಮಾರು ಇರ್ತದೆ ಕೆಲಸ. ಅದರಲ್ಲಿ ಒಂದು ರೋಡ್ ನೀವು ಹೇಳ್ತಾ ಇದೀರಿ, ನಾಲ್ಕು ಕಿಲೋಮೀಟರ್ ರೋಡ್ ಒಂದು ತಗೋಬೇಕು ಅಂದ್ರೆ ನರೇಗಾ ಅಲ್ಲಿ ಇಷ್ಟು ದೊಡ್ಡ ಒಂದು ವರ್ಷ ನಿಮ್ ಯಾವ ಗ್ರಾಮ ಪಂಚಾಯತಿ ನಿಮ್ದು? ಮಂಗಳೂರು ಗ್ರಾಮ ಪಂಚಾಯತಿ ಬರ್ತದಲ್ಲ, ಇದರಲ್ಲಿ ಎಷ್ಟಿದೆ ನಿಮ್ದು? What is your labour budget ಎಷ್ಟು?
ಸುಮಾರು ಹದಿನೈದು ವರ್ಷಗಳಿಂದ ಮುನ್ನೂರ ಹತ್ತೊಂಬತ್ತು ಎ ಬಿ ಮತ್ತು ಮುನ್ನೂರ ಇಪ್ಪತ್ತೊಂದರಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚು ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆಯಾಗಿಲ್ಲ.
ಭಾಳ ದಿವಸದ ಪ್ರಾಬ್ಲಮ್.
ಅರ್ಜಿ.
ಮುನ್ನೂರ ಐವತ್ತಕ್ಕೂ ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆ ಆಗಿಲ್ಲ. ವಿತರಣೆ ಕುರಿತು ಈಗಾಗಲೇ ಪ್ರತಿಭಟನೆಯನ್ನು ಪಂಚಾಯತಿ ಆವರಣದಲ್ಲಿ ಮಾಡಿದ್ವಿ. ಆ ಒಂದು ಪ್ರತಿಭಟನೆಗೆ ಸಿ ಎಸ್ ಆಗಮಿಸಿ ನಮ್ಮ ಒಂದು ಮನವಿಯನ್ನು ಸ್ವೀಕರಿಸಿ ಈಗಾಗಲೇ ಸರ್ವೆ ಕಾರ್ಯ ಪ್ರಾರಂಭಿಸಿದ್ದಾರೆ ಮತ್ತು ಈಗಾಗಲೇ ಮೂಲಭೂತ ಸೌಕರ್ಯಕ್ಕಾಗಿ ಎರಡು ಕೋಟಿ ರೂಪಾಯಿ ಅನ್ನು ಕೂಡ ಕ್ರಿಯೋಜನೆ ರೆಡಿ ಮಾಡಿ ನಮಗೆ ನೀಡಲಿ ಎಂದು ಯೋಚಿಸುತ್ತೇನೆ. ಹಾಗಾಗಿ ಈ ಒಂದು ಕಾರ್ಯವು ಇನ್ನೂ ಕೂಡ ತುರ್ತಾಗಿ ನಡೆಸಿ ಫಲಾನುಭವಿಗಳಿಗೆ ಒಂದು ಒಂದು ಒಳ್ಳೆಯ ಒಂದು ವಿಚಾರವನ್ನು ನೀಡಲಿ ಅಂತ ಆಶಿಸುತ್ತೇನೆ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸಿ ಎಸ್ ಅವರು ಸಾರ್ವಜನಿಕರ ಪರವಾಗಿ.
ಓಕೆ, ಈ ವಿಷಯ ಕೂಡ ನಮ್ ಗಮನಕ್ಕಿದೆ. ಸಿ ಎಸ್ ಸಾಹೇಬ್ರು ಈಗಾಗಲೇ ಬಂದು ಹೋಗಿ ನೋಡ್ಕೊಂಡು ಹೋಗಿದ್ದಾರೆ. ಅವರು ಒಂದು ರಿಪೋರ್ಟ್ ಕೊಡ್ಬೇಕು ಸರ್ಕಾರಕ್ಕೆ. ನಾವು ಟ್ರೈ ಮಾಡ್ತೀವಿ, ಬಗೆಹರಿಸ್ಕೊಡ್ತೀವಿ as soon as possible. R G R C H L ಅಲ್ಲಿ ಕಲ್ಸಿ ನಾವು ಬಗೆಹರಿಸಬೇಕಾಗ್ತದೆ, ರಿಪೋರ್ಟ್ ಕಲ್ಸಿ.
ಮೈಕ್ ಅಜ್ಜಿಗೆ ಆ ಕಡೆ ಒತ್ಕೊಡ್ರಿ ಅಜ್ಜಿ.